ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಬ್ಯಾಡಗಿಂದ ರಿಟರ್ನ್ ಬ್ಯಾಂಗ್ಳೂರ್ ಬಂದೆ. ಏನಾಗಿತ್ತಪ್ಪ ಅಂದರೆ, ಆ್ಯಕ್ಚುಲಿ ನಾನು ಇಂಟರ್ಸಿಟಿಗೆ ಬರ್ತಿದ್ದೆ, ಬಟ್ ಇಂಟರ್ಸಿಟಿಗೆ ಬರಲಿಲ್ಲ, ವಿಶ್ವಮಾನವ ಬಂದೆ. ನನ್ಗೆ ಒಂಥರ ಸುಸ್ತಾದಂಗೆ ಕುಂತ್ಬಿಡ್ತಾ, ಬಿಸಿಲಿಗೆ ಸ್ಟೇಷನಿಗೆ ಹೋಗಿ ಟ್ರೈನ್ ಹತ್ತಿ, ಹಾಗಾಗಿ ಎಲ್ಲೂ ವಿಡಿಯೋ ತಗೊಳ್ಳೇ ಇಲ್ಲ ನಾನು. ಅದಾದಮೇಲೆ ಇಡೀ ದಿನ ಅದ್ರಲ್ಲಿ ಕುತ್ಕೊಂಡು ಬೇಡ ಅದನ್ನು. ಹಾಗಾಗಿ ಯಾಕೋ ನಿನ್ನೆ ವಿಡಿಯೋ ಮಾಡ್ಕೊಳ್ಳೋ ಮೂಡಲ್ಲೇ ಇರಲಿಲ್ಲ, ಬೇಜಾರು ಅನ್ಸಕ್ಕೆ ಕುಂತ್ಬಿಟ್ಟಿತ್ತು. ಯಾಕೋ ಬರಾಕೂ ಮನಸ್ಸೇ ಇದ್ದಿದ್ದಿಲ್ಲ, ಹಂಗೆ ಬೇಜಾರು ಅನ್ಸಕ್ಕೆ ಕುಂತ್ಬಿಟ್ಟಿತ್ತು. ಅದ್ರಾಗ ಆ ಬೇಜಾರ್ನಾಗನ ಬಂದೆ. ಸೊ ಹಂಗಾಗಿ ಎಲ್ಲೂ ವಿಡಿಯೋ ತೊಗೊಳಕ್ಕಾಗಿದ್ದಿಲ್ಲ. ಬಟ್ ಆರಾಮಾಗೇ ಬಂದೆ, ಏನು ಪ್ರಾಬ್ಲಮ್ ಇಲ್ಲ. ಏನಾಯಿತು ಅಂದರೆ ರಿಸರ್ವೇಷನ್ ಬೋಗಿ ಒಳಗೆ ಕುತ್ಕೊಂಡ್ಬಿಟ್ಟೆ, ಖಾಲಿ ಐತಲ್ಲ ಅಂಥೇಳಿ. ಅಪ್ ಟು ತಿಪ್ಟೂರ್ವರೆಗೂ ನಾನು ಕುಂತಿದ್ದ ಸೀಟಿನ ರಿಸರ್ವೇಷನ್ ಪರ್ಸನ್ ಯಾರೂ ಬರಲೇ ಇಲ್ಲ. ಆರಾಮ್ ಒಂದು ಸೀಟ್ನಾಗ ಮಲ್ಕೊಂಡು ಆರಾಮ್ ಬಂದೆ. ಬಟ್ ತಿಪ್ಟೂರಿಗೆ ಬಂದಮೇಲೆ ಒಂದು ಸೀಟ್ಗೆ ಮೂರು ಜನ ಅಲ್ಲ, ಎರಡು ಸೀಟ್ ಬಂದರು, ಇನ್ನೊಂದು ಸೀಟಿಗೆ ಬರಲಿಲ್ಲ. ಪುಣ್ಯ, ಬೆಂಗಳೂರು ಮಟನ್ ಕೂತ್ಕೊಂಡೆ ಬಂದೆ, ಆರಾಮಾಗೆ ಬಂದೆ. ಬಟ್ ವಿಡಿಯೋ ಏನು ತೊಗೊಳಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಸ್ಪೆಷಲ್ ಬಂದುಬಿಟ್ಟು ಮನೆ ದೇವ್ರ ಜಾತ್ರೆ, ಕುರವತ್ತಿ ಬಸವಣ್ಣನ ಜಾತ್ರೆ ಅಲ್ಲ. ಸೊ ಹಂಗಾಗಿ ಜೊತೆಗೆ ಇವತ್ತು ಕುರವತ್ತಿ ಬಸವಣ್ಣಂದು ಜಾತ್ರೆ ಇರೋದ್ರಿಂದ ಸೊ ಇವತ್ತಿನ ವ್ಲಾಗ್ ವಿಶೇಷತೆ ಅದು ಐತಿ. ಸೊ ಹಂಗಾಗಿ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೋಬೇಕು. ಸೊ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಎಲ್ಲ ಕಳಸ ಎಲ್ಲ ತೆಗ್ದೇ ಮಾಡ್ಬೇಕು. ನಾನು ಅಮಾವಾಸ್ಯೆ ಒಮ್ಮೆ ಕಾಯಿ ಚೇಂಜ್ ಮಾಡ್ತೀನಲ್ಲ, ಹಾಗಾಗಿ ಪೂರಾ ಚೇ ಸ್ವಚ್ಛ ಮಾಡ್ಕೊಂಡನ ಮಾಡಬೇಕು. ಹಾಗಾಗಿ ಒಂಚೂರು ಸ್ವಚ್ಛ ಗಿಚ್ಚು ಮಾಡ್ಕೊಂಡು ಪೂಜೆಗೆಲ್ಲ ಮಾಡ್ಕೊಂಡು ನೈವೇದ್ಯಕ್ಕೆ ಏನಾದ್ರು ಮಾಡಬೇಕಿತ್ತು. ಬಟ್ ನಾನು ಯಾವಾಗ್ಲೂ ಏನಾದ್ರು ಒಂದು ಪಾಯಸ ಅದು ಮಾಡ್ಕೊಂಡು ನೈವೇದ್ಯ ಮಾಡ್ತೀನಿ. ಹಾಗಾಗಿ ಒಂದು ಹೆಸ್ರು ಬೇಳೆ ಪಾಯಸನೋ ಅಥವಾ ಶಾವಿಗೆ ಪಾಯಸನೋ ಏನಾದ್ರು ಮಾಡಿ ನೈವೇದ್ಯ ಮಾಡ್ತೀನಿ. ಒಂದು ಐದು ಗಂಟೆ ಹಂಗೆ ತೇರಾಕತಿ ಅಲ್ಲಿ ಕುರವತ್ತಿ ಬಸವಣ್ಣನ ಏನು ಕುರವತ್ತಿ ಒಳಗಡೆ. ಹಾಗಾಗಿ ಇವತ್ತು ಪೂಜೆ ಎಲ್ಲ ಬೇಗನೆ ಮಾಡ್ಕೊಂಬಿಟ್ರೆ ಸಾಯಂಕಾಲ ದೀಪ ಹಚ್ಚೋಕ್ಕಾಕತಿ. ಸೊ ನೈವೇದ್ಯಕ್ಕೂ ಒಂದು ಸ್ವೀಟ್ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಒಂದು ಸ್ವಲ್ಪ ಪಾತ್ರೆ ಗೀತ್ರೆ ಐತಿ ತೊಳ್ಕೊಂಡು, ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು, ಆಮೇಲೆ ಸ್ನಾನ ಪೂಜೆ, ಕಸ ಕಸ ಹೊಡೆದು ಕಲ್ಲೊರ್ಸ್ ಹೋಗ್ಯಾರ, ನಮ್ಮ ಯಶು ಹೋಗ್ಯಾಳ. ಹಾಗಾಗಿ ಒಂಚೂರು ಇದಿಷ್ಟು ಕ್ಲೀನ್ ಮಾಡಿಕೊಂಡು, ಸೊ ಅದು ಆಗೈತಲ್ಲ ಕಲ್ಲು ಒರ್ಸೋದು ಕಸ ಹೊಡೆಯೋದು ಆಗಿರೋದ್ರಿಂದ ಒಂದು ಸ್ವಲ್ಪ ಅಡುಗೆ ಮನೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೇನಿ. ಹಾಗೆ ಮಾಡೋಕೆ ಮನ್ಸಾಗಲ್ಲ. ಬೆಡ್ಶೀಟ್ ಎಲ್ಲ ಹಾಕ್ಬಿಟ್ಟಾಳಕ್ಕಿ ಮೊನ್ನೆನ ಜಾತ್ರೆ ಅಂತಂದು, ಅಂದ್ರೆ ಶಿವರಾತ್ರಿಗೇನೋ ಮಾಡ್ಕೊಂಬಿಟ್ಟಾಳಕ್ಕಿ. ಇನ್ನು ಪಾತ್ರೆ ಒಂದು ಸ್ವಲ್ಪ ಐತೆ ಅಷ್ಟೇ, ಅಡುಗೆ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಅಮಾವಾಸ್ಯೆ ಪೂಜೆನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಸ್ಟಾರ್ಟ್ ಮಾಡ್ತೀನಿ, ಬರ್ರಿ. ಸೊ ಇವತ್ತಿನ ವ್ಲಾಗ್ ಏನಿರ್ತೈತಿ ಏನೇನಿಲ್ಲ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಬೆಳಗ್ಗೆ ತಿಂಡಿಗೆ ಇಡ್ಲಿ ಚಟ್ನಿ ಸೊ ಆಗಿತ್ತದು. ಸೈಡಿಗೆ ಏನು ಚಟ್ನಿ ಮಾಡಿಟ್ಟು ಇಡ್ಲಿ ಬೇಯಿಸೋಕಿಟ್ಟಿದ್ದೆ. ಆಮೇಲೆ ನಾನು ಕೂಡ ಇಡ್ಲಿ ಗಿಡ್ಲಿ ತಿಂದು ಆಮೇಲೆ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಫಸ್ಟ್ ಹೊಟ್ಟೆ ತುಂಬ್ಕೊಂಬಿಡೋಣ, ಆಮೇಲೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ಲೇಟ್ ಆಕತ್ತಿದ್ನೆಲ್ಲ ಮಾಡ್ಕೊಂಡ್ಮೇಲೆ ಅಂಥೇಳಿ ಇಡ್ಲಿ ಗಿಡ್ಲಿ ತಿಂದು ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದೆ.
ಸೊ ತಿಂಡಿಗೆ ಇಡ್ಲಿ ಆಗಿತ್ತಲ್ಲ, ಹಾಗಾಗಿ ಪಾತ್ರೆನೇ ಎಲ್ಲ ತೊಳೆದಿಟ್ಟು ಸ್ವಲ್ಪ ಅಡುಗೆ ಮನೆ ಮೇಲ್ಗಡೆ ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಅಂದರೆ ಪೂರ ಎಲ್ಲ ತೆಗೆದು ತಿಕ್ಕಿ ಎಲ್ಲ ಮಾಡಲ್ಲ, ಯಾಕಂದ್ರೆ ಟೈಮ್ನು ಇಲ್ಲ ಈಗ. ಹಾಗಾಗಿ ಒಂದು ಸ್ವಲ್ಪ ಇದು ಏನು ಈ ಸ್ಟ್ಯಾಂಡಿಂದ ಒಂದು ಸ್ವಲ್ಪ ತೆಗೆದು ತೆಗೆದು ಈ ಸ್ಟ್ಯಾಂಡ್ ಒಂಚೂರು ಒರೆಸ್ಕೊಂಡು, ಅದು ಸ್ವಲ್ಪ ಗಲೀಜಾಗಿತ್ತು, ಹಂಗಾಗಿ ತೊಳ್ಕೊಂಡೆ. ತೊಳ್ಕೊಂಡು ಒಂದು ತೊಳೆದು ಒರೆಸಿ ಅದ್ರೊಳಗೆ ಇದ್ದಿದ್ದು ಏನು ಇವೆಲ್ಲ ಉಪ್ಪಿನ ಡಬ್ಬಿ ಅವೆಲ್ಲ ಡಬ್ಬಿ ಇದ್ವಲ್ಲ, ಅವನು ಒಂಚೂರು ಒರೆಸಿ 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 ಒಂದು ಸ್ವಲ್ಪ ಸ್ವಲ್ಪ ಬ ಪಾತ್ರೆ ತೊಳೆಯೋ ಏನು ಬ್ರಷ್ಷಿಗೆ ಸೋಪ್ ಒಂದು ಹನೀನ ಹಚ್ಕೊಂಡು ಹಸಿ ಬಟ್ಟೆ ಒಣ ಬಟ್ಟೆ ಮಾಡಿಕೊಂಡು ಗ್ರೌಂಡ್ ಇದನ್ನು ಫುಲ್ ಕ್ಲೀನ್ ಮಾಡ್ಕೊಂಡೆ.
ಒಂದು ಸ್ವಲ್ಪ ಕ್ಲೀನ್ ಆಯಿತು. ಇಷ್ಟನ್ನು ತೊಳ್ಕೊಂಡೆ, ಇದಿಷ್ಟು ಪೂಜೆದ್ವೂ ತೊಳೆದೆ. ಸೊ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಒಂದು ಅರ್ಧ ಗಂಟೆ ಆಕತಿ ಇದೊಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ಪೂಜೆ ಮಾಡ್ಕೊಂಡ್ರೆ ಆಯಿತು.
ಸೊ ಇದನ್ನು ಕ್ಲೀನ್ ಮಾಡಿಕೊಂಡು ಫೈನಲಿ
ಇದೊಂದು ಇದೊಂದು ಒರೆಸ್ಕೊಂಡ್ರೆ ಕೆಳಗಡೆದು ಕ್ಲೀನ್ ಆಯಿತು. ಇನ್ನು ಮೇಲ್ಗಡೆದು ಒಂದೈತಿ, ಇದೊಂದು ಬೇಗ ಬೇಗ ಕ್ಲೀನ್ ಮಾಡ್ಕೊಬಿಟ್ರೆ ಮುಗೀತು. ಆಮೇಲೆ ಸ್ನಾನ ಪೂಜೆ. ಮೇಲ್ಮೇಲೆ ಒಂದು ಸ್ವಲ್ಪ ಸೋಪು, ಒಂದು ಒಣ ಬಟ್ಟೆ, ಒಂದು ಹಸೆ ಬಟ್ಟೆ ಮಾಡ್ಕೊಂಡು ಸೊ ಫೈನಲಿ ಎರಡು ಕಾನಿನೂ ಕ್ಲೀನ್ ಆಯಿತು. ಸೊ ಸ್ವಲ್ಪ ಇಲ್ಲೊಂದು ಸ್ವಲ್ಪ ಕೆಳಗಡೆ ಒರೆಸ್ಕೊಂಬಿಟ್ರೆ
ಸೊ ಇದಿಷ್ಟು ಕ್ಲೀನ್ ಮಾಡ್ಕೊಂಡೆ ಒಂದು ಸ್ವಲ್ಪ ಸಮಾಧಾನ ಆಗ್ತೈತಿ ಅಂತ ಹೇಳಿ ಅಷ್ಟೆ.
ಪೂಜೆ ಎಲ್ಲ ಆಯಿತು.
ಮೇಲ್ಮೇಲೆ ಒನ್ ಅವರ್ ಒಳಗೆ ಆತಷ್ಟೆ.
ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ.
ಸೊ ಇದೆಲ್ಲ ಲಾಸ್ಟ್ ಟೈಮ್ ಮಾಡ್ಕೊಂಡಿದ್ದೆ, ಹಾಗಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ.
ಸೊ ಹೆಸರುಬೇಳೆ ಹುರಿದು ಚೂರು ಹೆಸರುಬೇಳೆ ಪಾಯಸ ಮಾಡಿ ನೈವೇದ್ಯ ಮಾಡ್ತೀನಿ.
ಅವು ಕೆಳಗಡೆವೆಲ್ಲ ತೆಗೆದು ಒಂದು ಸ್ವಲ್ಪ ಎದುರುಗಡೆ ಒಂದು ಸ್ವಲ್ಪ ಸ್ವಚ್ಛ ಆಗಿಬಿಟ್ರೆ ಸಮಾಧಾನ ಆಗ್ತೈತಿ ಅಂತ ಹೇಳಿ ಕ್ಲೀನೆಲ್ಲ ಮಾಡಿಕೊಂಡೆ.
ಸೊ ಬರ್ರಿ ಯಪ್ಪ, ಈ ಪೂಜೆ ಅಂತಂದರೆ ಎಲ್ಲ ತಿಕ್ಕಿ ತೊಳೆದು ಅನ್ನತ್ಲೇನ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಅನ್ನತ್ಲೆ ನೋಡಿರಿ ಎಲ್ಲ ನೀವು ಕ್ಲೀನ್ ಮಾಡ್ಕೊಂಡಿದ್ದು ಎಲ್ಲ ಬಿಳಿ ಕೂದಲು ನೋಡ್ರಿ ಹೆಂಗೆ ಕಾಣಕತ್ತು, ಮುದುಕಿ ಆಗ್ಬಿಟ್ಟೆ.
ಇನ್ನು ಸ್ನಾನಕ್ಕೆ ಹೋಗಬೇಕು.
ಸೊ ಮನೆ ಕ್ಲೀನು ಸ್ವಚ್ಛ ಮಾಡ್ಕೊಳೋದು, ದೇವ್ರ ಸಾಮಾನೆಲ್ಲ ತೊಳ್ಕೊಳೋದು, ಪೂಜೆ ಮಾಡೋದು ಅನ್ನತ್ಲೇನ ಇಷ್ಟೊತ್ತಾಗ್ಬಿಡ್ತು. ಸೊ ಹಂಗೆ ಬೇಗ ಬೇಗನೆ ಮಾಡ್ಕೊಂಬಿಟ್ಟೆ. ಸೊ ಬರ್ರಿ ಈಗ ಪಾಯಸ, ಹೆಸರುಬೇಳೆ ಹುರಿದು ಒಂಚೂರು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಹೊರಟಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಹೋಯಿತು. ಸೊ ನೈವೇದ್ಯ ಒಂದು ಬಾಕಿ ಐತಿ, ಹಾಗಾಗಿ ಹೆಸರುಬೇಳೆ ಬೇಯಕ್ಕೆ ಹಾಕೀನಿ, ಹಾಕ್ತೀನಿ ಈಗ. ಹಾಕಿ ಮನೆ ದೇವರು ಬಸವಣ್ಣ, ಕುರುವತ್ತಿ ಶ್ರೀ ಕುರುವತ್ತಿ ಬಸವಣ್ಣ, ಮಲ್ಲಿಕಾರ್ಜುನ ಸ್ವಾಮಿ ಬಸವಣ್ಣನ ಜಾತ್ರೆ ಬೇರೆ ಅಲ್ಲ ಇವತ್ತು, ಹಾಗಾಗಿ ಸೊ ಪೂಜೆನೂ ಮುಗೀತು. ಸಿಂಪಲ್ಲಾಗಿ ಮಾಡಿದೆ. ಹೂವು ಏನಾರು ಕಟ್ಟಿದ ಹೂವು ಏನಾರು ತಗೊಬಂದು ಹಾಕಬೇಕಾಗಿತ್ತು, ಬಟ್ ಹಾಕಕ್ಕೆ ಹೂವು ಸಿಗಲಿಲ್ಲ. ಮತ್ತು ನಾನು ಕೂಡ ಇವತ್ತು ಬಂದೇನಲ್ಲ, ಹಾಗಾಗಿ ಸೊ ಒಂದು ಇಷ್ಟು ಲೆಕ್ಕಕ್ಕೆ ಮಾಡೀನಿ. ಕಾಯಿ ಒಡೆದು ನೈವೇದ್ಯ ಒಂದು ಮಾಡಬೇಕು. ಹಾಕಿ ಹೆಸರುಬೇಳೆ ಹುರಿತಾ ಇದ್ದೀನಿ. ಹೆಸರುಬೇಳೆಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ಹುರಿದು ಸೊ ಬೇಯಕ್ಕೆ ಹಾಕ್ತೀನಿ. ಅದಾದಮೇಲೆ ಬೆಲ್ಲ ಸ್ವಲ್ಪ ಬೆಂದ ಮೇಲೆ ಬೆಲ್ಲ ಹಾಕ್ಕೊಂಡ್ರಾಯ್ತು. ಆಮೇಲೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಯಂಡ್ರೆ ಚಲೋ ಆಕತಿ. ಹಾಗಾಗಿ ಸೊ ಈಗ ಹುರಿದು ಹಾಕಿ ಕುದಿಯಕ್ಕೆ ಹಾಕೀನಿ. ಕುದೀಲಿ ಅಷ್ಟ್ರಾಗನ ಬೆಲ್ಲ ಒಂಚೂರು ಹೊಡ್ಕೊಂಡು ಹೆಸರು ಬೇಳೆನೂ ಬೇಯಿತು, ಅದಕ್ಕೆ ಸ್ವಲ್ಪ ಬೆಲ್ಲನೂ ಹಾಕಿದೆ. ಸಿಂಪಲಾಗಿ ಮಾಡೋ ಹೆಸರುಬೇಳೆ ಪಾಯಸ. ಅದಕ್ಕೆ ಮಿಲ್ಕಿ ಮಿಸ್ಟ್ ಸೊ ಇದನ್ನ ಆ್ಯಡ್ ಮಾಡಿಬಿಡ್ತೇನೆ ಒಂದು ಸ್ವಲ್ಪ. ಸೊ ನೋಡಿ ಅದಕ್ಕೆ ಹಾಕಿದೆ ಥರ ಅದ್ರದ್ದು ಕಲರ್ನು ಚೇಂಜ್ ಆಯ್ತು, ಫ್ಲೇವರ್ನು ಹಂಗೆ ಆಕತಿ, ಮಸ್ತ್ ಆಕತಿ. ಹಾಲು ಹಾಕಿದಾಗ ಹೆಂಗೆ ಆಕತ್ ನೋಡ್ರಿ ಹಂಗೆ. ಸೊ ಇದಕ್ಕೆ ಒಣ ಕೊಬ್ಬರಿ ಹಸಿ ಕೊಬ್ಬರಿ ಏನಾರ ಹಾಕ್ಬೋದು. ಒಣ ಕೊಬ್ಬರಿಗಿಂತ ನನಗೆ ಸ್ವಲ್ಪ ಕಾಯಿ ಭಾಳ ಐತಿ ಹಸಿ ಕೊಬ್ಬರಿ, ಹಾಗಾಗಿ ಹಸಿ ಕೊಬ್ಬರಿನ ಹಾಕ್ಬಿಡ್ತೇನೆ ಈಗ ಇದಕ್ಕೆ. ಒಂದು ಸ್ವಲ್ಪ ಹಸಿ ಕೊಬ್ಬರಿ ಹಾಕಕತ್ತೇನೆ, ಭಾಳ ಹಾಕಲ್ಲ, ಸ್ವಲ್ಪ ಹಾಕಿನಲ್ಲ, ಹಾಗಾಗಿ ಹಸಿ ಕೊಬ್ಬರಿ. ಅದಾದಮೇಲೆ ಒಂಚೂರು ಗೋಡಂಬಿ ದ್ರಾಕ್ಷಿ ಒಂಚೂರು ಹುರಿದು ಹಾಕ್ಬಿಡ್ತೀನಿ.
Because அவ்வளோ லவ் அண்ட் சப்போர்ட் here.
ಸ್ವಲ್ಪ ಝೂಮ್ ಮಾಡಕ, ಝೂಮ್
ஒரே ஒரு
ನೈವೇದ್ಯನೂ ಮಾಡಿ
ಮಾಡ್ತೀನಿ.
விஷயம் சமாளிக்கவே முடியல.
ಮುಗಿಸಿದೆ. ಅದಾದಮೇಲೆ ಸಂಜೆಗೆಲ್ಲೋ ಹೋಗಬೇಕಾಗಿತ್ತು.
ಲಕ್ಷ್ಮಿ ಬೂಟಿಕ್ ಅಂತ ಹೇಳಿ ಮೇಳ ಎಕ್ಸ್ಪ್ಲೋರ್ ಅಂತ ಹೇಳಿ ಹಾಕಿದ್ರು.
எங்கேயுமே பார்க்காத அளவுக்கு எ- எ- இது வரைக்கும் இந்த மாதிரி யாருமே கிடைச்சது இல்ல.
ಸೊ ಅದನ್ನು ನೋಡೋಕಂತ ಹೇಳಿ ಹೋಗಿದ್ವಿ.
So please, yeah, love you too, love you so much.
ಹೋಗಿ ಯಾವ ಸೀರೆ ತಗೊಬಂದೆ ಏನಂತ ನೆಕ್ಸ್ಟ್ ಹೇಳ್ತೀನಿ ಬರ್ರಿ.
So love எனக்கு எங்களுக்கு அவ்வளோ லவ் கொடுத்துருக்கீங்க. Seriously, I am really happy.
ಮತ್ತೆ ರೆಡಿ ಮಾಡಕ್ಕೆ ಇಟ್ಬಿಟ್ರೆ ರೆಡಿ ಆಗಿ ಬಂದ್ಬಿಡತ್ತೆ ಪಾರ್ಲರ್. ಆಮೇಲೆ ಬಂದು ಟೊಮ್ಯಾಟೊ ಸಾಂಬಾರು ಮಾಡಿದ್ರೆ ಆಯ್ತು ಅಂತೇಳಿ ಟೊಮ್ಯಾಟೊ ಬೇಯಕ್ಕೆ ಹಾಕಿ, ಹಸಿ ಕೊಬ್ಬರಿ ಇತ್ತಲ್ಲ, ಹಸಿ ಕೊಬ್ಬರಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ, ಒಂಚೂರು ಸಾಂಬಾರು ಪುಡಿ, ಜೀರಿಗೆ, ಬೇಯಿಸ್ಕೊಂಡಿರೋ ಟೊಮೆಟೊ ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿ ಅದಾದಮೇಲೆ ಒಂಚೂರು ಬೆಳ್ಳುಳ್ಳಿ, ಕರಿಬೇವು, ಒಂದು ಸ್ವಲ್ಪ ಏನು ಹಿಂಗೆ ಹಾಕಿ ಒಗ್ಗರಣೆ ಕೊಟ್ಟೆ ಸಾಂಬಾರು ಸಾಂಬಾರಿಗೆ. ಸೊ ಅನ್ನ ಸಾಂಬಾರು, ನೈಟಿಗೆ ಅನ್ನ ಸಾಂಬಾರು ಆಯಿತು ನೋಡಿರಿ. ಸಾಂಬಾರು ಗಟ್ಟಿಗೆ ಇತ್ತು, ರೊಟ್ಟಿನೂ ಇದ್ವು. ಸೊ ರೊಟ್ಟಿಗೂ ಸಾಂಬಾರು ಹಾಕತಿ ಅಂಥೇಳಿ ಗಟ್ಟಿಯಾಗ ಸಾಂಬಾರು ಮಾಡಿಬಿಟ್ಟೆ. ಒಂಥರ ಹೋಳ್ಗೆ ಸಾಂಬಾರು ಆದಂಗೆ ಆಕತಿ ಟೇಸ್ಟ್ ಇದು. ಒಂದು ನೈಟಿಗೆ ಆಗುತ್ತೆ ಬಿಡು ಅಂದ್ಕೊಂಡು ಆ ಸಾಂಬಾರು ಮಾಡಿದೆ. ಲಕ್ಷ್ಮಿ ಬೂಟಿಕ್ ಅಂಥೇಳಿ ಅದು ಮೇ ಬಿ ತಮಿಳ್ ತಮಿಳ್ನಾಡು ಅನ್ಸುತ್ತೆ ಅದು. ಇನ್ಸ್ಟಾಗ್ರಾಮ್ ಒಳಗೆ ಲಕ್ಷ್ಮಿ ಬೂಟಿಕ್ ಅಂಥೇಳಿ ಅವ್ರದ್ದು ಏನು instagram I D ಐತಿ. ಇಲ್ಲಿ ನೋಡ್ರಿ.
ಸಖತ್ ಜನದ ರಾಶಿ. ಆ ರಾಶಿಯಿಂದ ಹೊರಗಡೆ ಬಂದ್ವಿ ಫೈನಲಿ ನಾವು ಕೂಡ ಒಂದೆರಡು ಸೆಲೆಕ್ಟ್ ಮಾಡಿಕೊಂಡು.
ಸೊ ಇವ್ರು ನೋಡ್ರಿ ನಿಮ್ಗೆ ಗೊತ್ತಾಕತಿ ಅವ್ರದ್ದು ಲಕ್ಷ್ಮಿ ಬೂಟಿಕ್ ಅಂತ ಹೇಳಿ ಅವರು ಇಲ್ಲಿ ಎಕ್ಸ್ಪ್ಲೋ ವೈಟ್ ಫೇದರ್ ಅಂತ ಹೇಳಿ ಐತಿ. ಆ ವೈಟ್ ಫೇದರ್ ಒಳಗೆ ಒಂದು ಎಕ್ಸ್ಪ್ಲೋ ಹಾಕಿದ್ರು, ಸಾರಿಗಳ ಮೇಳ, ಸಾರಿಗಳ ಏನು ಸೇಲ್ ಅಂತ ಹೇಳ್ತಾರಲ್ಲ, ಆ ಸೇಲ್ ಹಾಕಿದ್ರು. ಈಗ ಇಲ್ಲಿ ನಿಮ್ಗೆ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಸೊ ಅಲ್ಲಿ ಹೋಗಿದ್ವಿ. ಹೋದಾಗ ಇಲ್ಲಿ ಅಕ್ಕರೆಲ್ಲರೂ ಒಂದೆರಡು ಒಂದು ಒಂದು ನಾಲ್ಕು ನಾಲ್ಕು ಸೀರೆ ತೊಗೊಂಡ್ರು. ಸೊ ನಾನು ಕೂಡ ನೋಡೋಣ ಅಂತ ಹೇಳಿ ಹೋಗಿದ್ದು, ಬಟ್ ನಾನು ದುಡ್ಡು ಸಹ ತಗೊಂಡು ಹೋಗಿರಲಿಲ್ಲ, ಹಾಗೆ ಹೋಗಿದ್ದೆ. ಬಟ್ ತಗೋ ಕೊಡ್ತೀನಿ ಅಂತ ಹೇಳಿದ್ರು ಅಕ್ಕ, ಹಾಗಾಗಿ ತೊಗೊಂಡೆ. ನಾನು ಕೂಡ ಒಂದೆರಡು ಸೀರೆ ತೊಗೊಂಡೆ ನಾನು. ಸೊ ಏನಂದರೆ ನಾವಾಗೆ ಹೋಗಿ ಹುಡ್ಕೊಂಡು ಹೋದ್ರೆ ಈ ಥರ ಸೀರೆ ಕೊಡಿ, ಈ ಥರ ಸೀರೆ ಕೊಡ್ರಿ ಅಂತ ಹೇಳಿದ್ರೆ ಅಲ್ಲಿ ಸಿಗೋದೇ ಇಲ್ಲ. ಬಟ್ ಇಲ್ಲಿ ಸಖತ್ ಎಲ್ಲ ಒಂದು ನಲ್ವತ್ತು ಸಾವಿರದಷ್ಟು ಸೀರೆ ಸೇಲ್ ಹಾಕಿದ್ರು. ಸೊ ಹಂಗಾಗಿ ಅದ್ರೊಳಗೆ ಸೆಲೆಕ್ಟ್ ಮಾಡೋಕೆ ಒಂದು ಸ್ವಲ್ಪ ಈಸಿ ಅಂತ ಅನಿಸ್ತತಿ ಅಂತ ಹೇಳಿ ನಾನೊಂದು ಎರಡು ಮೂರು ಸೀರೆ ತೊಗೊಂಡೆ ನೋಡ್ರಿ. ಸೊ ಈ ಥರ ಇದೊಂದು ಸೀರೆ, ಏನು ಜಾಸ್ತಿ ಇಲ್ಲ, ಒಂದು ಫೈವ್ ಹಂಡ್ರೆಡ್ ಅಷ್ಟೆ. ಚೆನ್ನಾಗಿದ್ದು ಸೀರೆಗಳು ಮಾತ್ರ. ಅವ್ರದ್ದು ಅವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಸೇಲ್ ಮಾತ್ರ ಸಖತ್ತಾಗೆ ಹಾಕಿದ್ರು. ಮೂರು ದಿನ ಹಾಕಿದ್ರು, ಮೂರೂ ದಿನಾನೂ ಜಾತ್ರೆ. ಅದು ಇನ್ಸ್ಟಾಗ್ರಾಮಲ್ಲಿ ನಿಮ್ದು ಅವ್ರ ಅವ್ರ I D ನಾನು ಮೆನ್ಷನ್ ಮಾಡ್ತೀನಿ, ಒಂದು ರೌಂಡ್ ಹೋಗಿ ನೋಡ್ಬರ್ರಿ. ಇಲ್ಲಿ ಬೆಂಗಳೂರು ಎಕ್ಸ್ಪ್ಲೋ ಅಂತ ಹೇಳಿ ಮಾಡಿದ್ರು.
ಎಂತ ಅಂದರೆ ವಿಪರೀತ ಜಾತ್ರೆ, ಅಷ್ಟು ಜೋರು ಜಾತ್ರೆ ಆಗ್ತಾಯಿತ್ತು, ಅಷ್ಟು ಜನ, ಅದ್ರಾಗೂ ತಮಿಳು ಆಂಧ್ರ ಜನ ಅಂತರೂ ವಿಪರೀತ. ಸೊ ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ I D ಕೂಡ ಇದೆ, ಲಕ್ಷ್ಮಿ Boutique ಅಂಥೇಳಿ. Maybe two something two milli ಮೇಲೆ ಫಾಲೋವರ್ಸ್ ಇದ್ದಾರೆ ಅವರು. ಅವ್ರದ್ದು ತುಂಬಾ ಸೇಲ್ ಆಗುವಂಥ ಸಾರಿ ಬಿಸ್ನೆಸ್ ಅವ್ರದ್ದು, ಅವ್ರದ್ದೇ ಒಂದು ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ. ಸೊ ಇದೊಂದು ಇದೊಂಥರ ಆನಂದ್ ಕಲರ್ ಮತ್ತು ಏನು ಇದು ರೆಡ್ಡು ಅಲ್ಲ, ಅದೊಂಥರ ಏನು ಯಾವುದೋ ಒಂಥರ ಕಲರ್ ಇದೆ ಇದೊಂದು. ಆಮೇಲೆ ಇದೊಂದು ತೊಗೊಂಡೆ. ನನಗೆ ಈ ಕಲರ್ ಭಾಳ ಇಷ್ಟ, ನಿಮಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರೋದೇ ಐತಿ ನನಗೆ ಗ್ರೀನ್ ಅಂದರೆ ಭಾಳ ಇಷ್ಟ ಅಂಥೇಳಿ. ಇದೊಂಥರ ಯಾವ ಕಲರಪ್ಪ ಅಂತ ಹೇಳಿದರೆ ಪ್ಯಾರೆಟ್ ಗ್ರೀನ್ ಬರ್ತೈತಿ. ಸೊ ಪ್ಯಾರೆಟ್ ಗ್ರೀನಿಗೆ ಮೆರೂನ್ ಕಾಂಬಿನೇಷನ್. ಸೊ ಇದೊಂದು ತೊಗೊಂಡೆ ನಾನು. ಸೊ ಇದೊಂದು ಪ್ಯಾರೆಟ್ ಗ್ರೀನ್ಗೆ ಮೆರೂನ್ ಕಾಂಬಿನೇಷನ್ ಅಂಥೇಳಿ. ಸೊ ಇದೊಂದು ತೊಗೊಂಡೆ ನಾನು, ಇದೊಂದು ಅದೊಂದು. ಅದಾದಮೇಲೆ ಇನ್ನೊಂದು ತೊಗೊಂಡೆ, ಇನ್ನೊಂದು ಸ್ವಲ್ಪ ಸಾಫ್ಟ್ ಸಿಲ್ಕ್ ಒಳಗೆ ತೊಗೊಂಡೆ. ಒಂಥರ ಅದು ಹೋದ ತಕ್ಷಣನೇ ಇಷ್ಟ ಆಗ್ಬಿಡ್ತು. ಅವೆರಡು ಫಸ್ಟ್ ಇದು ಹೋದ ತಕ್ಷಣ ಫಸ್ಟಿಗೆ ತೊಗೊಂಡಿದ್ದು ನಾನು ಇದನ್ನು. ನೋಡೋಣ ಅಂತ ಅಂದಾಗ ಇದೊಂದು ಇಷ್ಟ ಆಗಿತ್ತು, ಹಾಗಾಗಿ ಇದೊಂದು ತೊಗೊಂಡೆ. ಇದೊಂಥರ ಸ್ಮೂತಾಗಿ ಸಾಫ್ಟ್ ಸಿಲ್ಕ್, ಸೊ ಚೆನ್ನಾಗಿದೆ ಇದೊಂದು ಸ್ಯಾರಿ. ಸೊ ಇದನ್ನು ಫಸ್ಟು ಸೆಲೆಕ್ಟ್ ಮಾಡಿದ್ದೆ, ಅಂದರೆ ನೋಡೋಣ ಅಂತ ಸೆಲೆಕ್ಟ್ ಮಾಡಿದೆ, ಆಮೇಲೆ ಮತ್ತೆ ತೊಗೊಂಡ್ರಾಯ್ತು ಅಂತ ಹೇಳಿ ತೊಗೊಂಡೆ. ಅದಾದಮೇಲೆ ಇದನ್ನು ಸೆಲೆಕ್ಟ್ ಮಾಡಿದೆ. ಇದನ್ನು ಒಂಥರ ಕಾಂಬಿನೇಷನ್ ಚೆನ್ನಾಗೈತಿ. ಸೊ ಇದನ್ನು ಅಷ್ಟೇ ಒಂಥರ ಪ್ಯಾರೆಟ್ ಗ್ರೀನಿಗೆ ಇದೊಂಥರ ಮೆರೂನ್ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಒಂದು ಮೂರು ಸೀರೆ ನಾನು ತೊಗೊಂಬಂದೆ. ಬಟ್ ವಿಡಿಯೋ ಮಾಡೋಕ್ಕೆ ಆಗಿದ್ದಿಲ್ಲ, ಹಾಗಾಗಿ ಈಗ ವಿಡಿಯೋ ಮಾಡಿ ಸೀರೆದು ಬಂದ ತಕ್ಷಣ ಲೇಟ್ ಆಗಿಬಿಡ್ತಲ್ಲ, ಹಾಗಾಗಿ ಅದನ್ನ ವಿಡಿಯೋ ಮಾಡಿ ಹಾಕಿದ್ದಿಲ್ಲ. ನಾನು ಯಾವ ಸೀರೆ ತೊಗೊಂಡೆ ಅಲ್ಲಿ ಏನು ಅಂಥೇಳಿ. ಲಕ್ಷ್ಮಿ Boutique ತುಂಬ ಚೆನ್ನಾಗಿದೆ. ಅವ್ರೀಗ ಮೇ ಬಿ ಎಲ್ಲೋ ಬೇರೆ ಕಡೆ ಮತ್ತೆ ಸೇಲ್ ಹಾಕಿದ್ರು. ಮೂರೇ ದಿನ ಸುಮಾರು ಜನ ಬಂದವರೆಲ್ಲರೂ ಒಂದು ಮಂತ್ ಹಾಕ್ರಿ ಒಂದು ಮಂತ್ ಹಾಕ್ರಿ ಅಂತ ಕೇಳ್ತಾಯಿದ್ರು. ಒಂದು ಮಂತಿಗೆ ನಮ್ಗೆ ಏನೂ ಮೇಂಟೈನ್ ಮಾಡೋಕ್ಕಾಗಲ್ಲ, ಇಷ್ಟು ಜನ ಬರ್ತಾರೆ ಇಲ್ಲೇ, ನಾನು ಮೇಂಟೈನ್ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಯಾವುದಾದ್ರೂ ಫೆಸ್ಟಿವಲ್ ಇದ್ದಾಗ ಮತ್ತೆ ಹಾಕ್ತೀನಿ ಅಂತ ಹೇಳ್ತಾ ಇದ್ರು ಅವರು. ಸೊ ನಮ್ಗೆ ನನಗೆ ಸ್ವಲ್ಪ ಸ್ವಲ್ಪ ತೆಲುಗು ಆದರೆ ಅರ್ಥ ಆಗ್ಬಿಡ್ತೈತಿ, ತಮಿಳು ಅಂತ ಹೇಳಿದ್ರೆ ಅರ್ಥ ಆಗೋದೇ ಕಷ್ಟ ಅವ್ರು ಮಾತಾಡೋದು. ಬಟ್ ಒಂದು ಲೆಕ್ಕಕ್ಕೆ ಪರವಾಗಿಲ್ಲ, ಅರ್ಥ ಮಾಡಿಕೊಂಡೆ, ಅವಾಗೆಲ್ಲ ಹಾಕ್ತೀನಿ ಅಂತ ಹೇಳಿದರು. ಸೊ ಇದೊಂದು ಕಾಂಬಿನೇಷನ್ ನೋಡಿರಿ, ಸಖತ್ತಾಗಿ ಕಾಂಬಿನೇಷನ್ ಮಾತ್ರ ಇದೂ. ಸೊ ಇವು ಮೂರು ಸಾರಿ ನಾನು ತೊಗೊಂಡೆ. ಅವ್ರ ಅಕ್ಕಾರೂ ಒಂದು, ನಾನು ಅವರು ಅಕ್ಕಾರು ಒಂದು ಎರಡು ಎರಡು ಮೂರು ಮೂರು ಸೀರೆ ತೊಗೊಂಡ್ರು. ಸೊ ಈ ಮೂರು ಸಾರಿ ತೊಗೊಂಡೆ ನೋಡಿರಿ, ಮೂರು ಸಾರಿ ತೊಗೊಂಡೆ. ಸೊ ನನ್ನ ವ್ಲಾಗು ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಅವ್ರ I D ನಾನು ಮೆನ್ಷನ್ ಮಾಡ್ತೀನಿ, ಲಕ್ಷ್ಮಿ Boutique ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ಅವರ I D ಇದೆ.
ಸೊ ನಿಮಗೂ ಏನಾದ್ರು ಬೇಕಂತ ಹೇಳಿದರೆ ಹೋಗಿ ತೊಗೊಳ್ರಿ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಐತೆ ಅವ್ರ ಹತ್ರ. ಮತ್ತು ಜೊತೆಗೆ ಸ್ಯಾರಿ ಮಾತ್ರ ಸೂಪರ್ ಅಂದರೆ ಸೂಪರ್ ಕ್ವಾಲಿಟಿ. ಅವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಕ್ವಾಲಿಟಿ ಒಳಗೆ ಮಾತ್ರ ಯಾವುದೇ ಮಾತು ತೆಗಿಯೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿದ್ದು ಕಡಿಮೆ ರೇಟಿಗೆಲ್ಲ. ಸೊ ಅವರು ಆನ್ಲೈನ್ ಬಿಸ್ನೆಸ್ ಕೂಡ ಮಾಡ್ತಾರೆ, ಬೇಕಂತ ಹೇಳಿದರೆ ಬೈ ಮಾಡ್ಕೋಬೋದು ನಿಮ್ಮ ಅಡ್ರೆಸ್ಸಿಗೆ. ಸೊ ನಾನು ಕೂಡ ಮೂರು ಸೇರಿ ತಗೊಬಂದೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much. Bye.